ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ Mode On channel ವೀಕ್ಷಕರಿಗೂ ಹಾಗೂ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ವೀಕ್ಷಕರಿಗೂ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹಾಗೂ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎವ್ರಿ ಡೇ ನಾವು ನಿಮ್ಮ ಮನೆ ಮನೆ ಮಾತಾಗಿ ನಿಮಗೋಸ್ಕರ ನಾವು ಪ್ರತಿ ದಿವಸ ವಿಡಿಯೋ ಮಾಡಿ ಪ್ರತಿ ದಿವಸ ನಿಮಗೋಸ್ಕರ ತೋರ್ತಾ ಇದೀವಿ ವೆರೈಟೀಸು. ದಯವಿಟ್ಟು ಬನ್ನಿ, ನೋಡಿ, ಖರೀದಿ ಮಾಡಿ ಅಂತ ಹೇಳುತ್ತಾ ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ರೋಡ್ದಕ್ಕೂ ಕರೀತಾರೆ, ಕನ್ಫ್ಯೂಷನ್ ಮಾಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳುತ್ತಾ ನಮ್ಮ ಸ್ಕ್ರೀನ್ ಮೇಲೆ ನಮ್ ನಂಬರ್ ಕೊಡ್ತಾ ಇರ್ತೀವಿ. ನಮ್ ಆ ನಂಬರ್ ನೀವು ಕಾಲ್ ಮಾಡ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ಏನೇನ್ ವೆರೈಟೀಸ್ ಬರುತ್ತೆ ಆ ವೆರೈಟೀಸ್ ನಲ್ಲಿ ಇವತ್ತಿನ ವಿಡಿಯೋ ತೋರಿಸ್ತೀನಿ.
ಹ್ಮ್.
ಬನ್ನಿ ನೋಡೋಣ.
ಓಕೆ.
ಮೇಡಮ್, ಈಗ ನಾನು ನಿಮಗೆ ಬ್ಲೌಸ್ ವರ್ಕ್ ಮಾಡೋದು ಮತ್ತೆ ಸ್ಟಿಚ್ ಮಾಡೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಹ್ಮ್.
ಈಗ ಇನ್ ನಮ್ಮಲ್ಲಿ ನಿಮಗೆ ಐನೂರು ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆದ್ರೆ ಅಪ್ ಟು ಒಂದು ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ಬ್ಲೌಸ್ ಸ್ಟಿಚಿಂಗ್ ನಾವು ಮಾಡ್ಕೊಡ್ತೀವಿ.
ಓಕೆ.
ಅಂದ್ರೆ ನೀವು ಯಾವ್ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಆ ಡಿಸೈನ್ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
ವಾವ್, ಇದು ಫುಲ್ ಸೂಪರ್ ಆಗಿರುವಂಥ ಬ್ರೈಡಲ್ ಬ್ಲೌಸ್ಗಳಾಗಿರ್ತವೆ.
ಹೌದು
ಯುನೀಕ್ ಕಲೆಕ್ಷನ್ಸ್ ಮಾಡಿದ್ದಾರೆ.
ಹೌದು
ಇದಲ್ಲದೆ ನಿಮಗೆ ಬೇರೆ ಬೇರೆ ಡಿಸೈನ್ಸ್ಗಳು ಕೂಡ ಇದೆ. ನಿಮ್ಮ ಓನ್ ಡಿಸೈನ್ಸ್ ಕೂಡ ನೀವು ಕ್ರಿಯೇಟ್ ಮಾಡ್ಕೊಂಡ್ಬಂದು ಅದನ್ನ ನೀವು ಇಲ್ಲಿ ತೋರಿಸ್ತೀರಿ ಅಂದರೆ ಸೇಮ್ ಎಕ್ಸಾಕ್ಟ್ ನಿಮಗೆ ಮಾಡಿಕೊಡ್ತಾರೆ.
ಹೌದು
ಇದು ಮಾತ್ರ ಅಲ್ಲದೆ gown stitching, mother daughter combo ಡ್ರೆಸ್ಸಸ್ಗಳು ಕೂಡ ಇಲ್ಲಿ ಸ್ಟಿಚ್ ಮಾಡಿಸ್ಕೊಡ್ತಾರೆ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಂ.
ಇದು ಬಂದು cherry line saree.
Wow.
Actually old is gold ಅನ್ನಾಗೆ ಇದು ಬಿಫೋರ್ ಅಲ್ಲಿ ಬರ್ತಾ ಇತ್ತು. ನಾವು ನೋಡ್ದಂಗೆ ಮುಂಚೆ ಎಲ್ಲ ಬರ್ತಾ ಇತ್ತು ಸಾರಿ.
ಹ್ಮ್. ಹ್ಮ್.
ಸೆಂಟರ್ ಸ್ಟಾಪ್ ಆಯ್ತು, ಮತ್ತೆ ಇವಾಗ ಇದು ಫ್ಯಾಷನ್ ಆಗಿದೆ.
ಆಹಾ,
ಬಾಡಿ ಓವರ್ ಆಲ್ ಸಾರಿ ಲೈನ್ಸ್ ಬರುತ್ತೆ, ಸೂಪರ್ ಆಗಿದೆ sari with attached contrast madam.
Super sir.
With attached contrast ನೋಡಿ, ಅಟಾಚ್ ಬರುತ್ತೆ.
ಹಾ.
ಇದು ನಿಮ್ಗೆ ಹತ್ತು ಸಾವಿರ ರೂಪಾಯಿ ಸ್ಟಾರ್ಟ್ ಆಗತ್ತೆ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ವೆರೈಟೀಸ್ ಬರ್ತಿದೆ.
ಹ್ಮ್. ವಾವ್, ಡಿಸೈನರ್ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳು ಇದೆಲ್ಲ ಬಂದ್ಬಿಟ್ಟು ತುಂಬಾನೇ ಯುನೀಕ್ ಆಗಿದೆ.
ಬಟ್ ಒಂದಕ್ಕಿಂತ ಒಂದು ಸಖತ್ತಾಗಿ ಎಸ್ ಹೌದು ಮೇಡಮ್,
ಒನ್ ಲೇಡಿ ಒನ್ ಸ್ಯಾರೀಸ್ ಅಂತೀವಲ್ಲ, ಆ ಥರ ಇರುವಂಥ ಕಲೆಕ್ಷನ್ಸ್ಗಳಾಗಿರ್ತವೆ.
ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಆಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ.
ಹ್ಮ್.
ಸೀರೆ ನಾವು ಉಟ್ಬಿಟ್ರೆ ಹಂಗೆ ಖುಷಿ ಆಗ್ಬಿಡ್ಬೇಕು, ಹಂಗೈತೆ ಐಟಮ್ ಎಲ್ಲ. ಫ್ರೆಶ್ ಐಟಮ್, ಸೂಪರ್ ಆಗಿದೆ ಐಟಮ್ ನೋಡಿ.
ಆಬ್ವಿಯಸ್ಲಿ ತುಂಬಾನೇ ಫ್ರೆಶ್ ಆಗಿರುವಂಥ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ಗಳಾಗಿರ್ತವೆ.
ಐಟಮ್
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ
ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ವೆರೈಟೀಸ್ ಎಲ್ಲ ಬ್ಯೂಟಿಫುಲ್ ಐಟಮ್.
ಸರ್. ಸೀರಿಯಸ್ ಆಗಿ ಸಚ್ ಅ ವರ್ತಿ ಸ್ಯಾರೀಸ್ ಸರ್. ಎಷ್ಟು ವೆರೈಟೀಸ್ ಇದೆ ನೋಡಿ. ಇದು ಮಾತ್ರ ಅಲ್ಲದೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ.
ಡಿಸೈನ್ಸ್ ಅಂತೂ ನೋಡ್ರು.
ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಮಿಕ್ಸ್ ಮ್ಯಾಚ್ ಮಾಡಿ ನಾನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಯಾವ ಸೀರೆ ಬೇಕಾದ್ರೂ ತಗೊಳ್ಳಿ. ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಹತ್ತು ಪೀಸ್ ತಗೊಂಡ್ರಿ ಅಂದರೆ ಇನ್ಸ್ಟೆಂಟ್ ಆಗಿ ನಿಮಗೆ ಟೆನ್ ಪರ್ಸೆಂಟ್ ಅಡಿಷ್ನಲ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಇದು ಮಾತ್ರ ಅಲ್ಲದೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಪರ್ಚೇಸ್ ಮಾಡಿದ್ರಿ ಅಂದರೆ ನಿಮಗೆ ಒಂದು ಸೀರೆ ಗಿಫ್ಟ್ ಆಗಿ ಕೂಡ ಸಿಗುತ್ತೆ.
Yes, hundred percent madam.
So ಆ ಸೀರೆ ಕೂಡ ಡಮ್ಮಿ ಸೀರೆ ಅಲ್ಲ, ಒಂದೂವರೆ ಸಾವಿರ ರೂಪಾಯಿ ವರ್ತ್ ಉಳ್ಳ ಸ್ಯಾರಿ ನಿಮಗೆ ಗಿಫ್ಟ್ ಆಗಿ ಸಿಗುತ್ತೆ. ಸೊ ಇದೆಲ್ಲ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
Madam madam next ನಾನು ನಿಮ್ಗೊಂದು ಕುಟ್ಟು ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ.
ಆಹಾ.
ಇದು ಒಂದು excellent saree madam, pure zari, pure silk with silk mark tag ಕೂಡ ಬರುತ್ತೆ.
ಹಾಂ. ಅಂಡ್ ಇದು ಬ್ರೈಡಲ್ ಸಿಲ್ಕ್.
ಬೊಂಬಾಟ್ ಆಗಿರುತ್ತೆ ಸಾರಿ. ಎರಡ್ ಸಾವಿರದ ಎಂಟು ಸಾರಿ ನೋಡಿ, ಇದು ಬಂದ್ಬಿಟ್ಟು ಪಲ್ಲು ಬಂದು ಅಟ್ಯಾಚ್ಡ್ ಕಾಂಟ್ರಾಸ್ಟ್, ಸಖತ್ತಾಗಿದೆ madam item.
ಹಾಂ, okay, with silk mark tag.
Beautiful saree, super ಆಗಿದೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಇದ್ರ ಬೆಲೆ ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಮೇಡಮ್ ನಿಮ್ಗೆ ಇದು ಅರೌಂಡ್ ಒಂದು ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ.
ಹಾಂ ಹಾಂ ಹ್ಞೂ
ಒಂದಕ್ಕಿಂತ ಒಂದು ಸಖತ್ ಸೆಲೆಕ್ಷನ್ಸ್ ನೀವು ನೋಡ್ಬೇಕಿದು ಮೇಡಮ್. ಇದು ನೋಡಿ ಹೆಂಗಿದೆ,
ಎಸ್, ಆಬ್ವಿಯಸ್ಲಿ ಮುಹೂರ್ತ ಸೀರೆ ಇದೆ, ಮತ್ತು ರಿಸೆಪ್ಷನ್ ಸ್ಯಾರೀಸ್ ಇದೆ, ಬ್ರೈಡಲ್ ಸಿಲ್ಕ್ಸ್ ಇದೆ.
ಮಸ್ತ್ ಇದೆ ಮೇಡಮ್ ಸೆಲೆಕ್ಷನ್ಸ್ ಮಾತ್ರ ನೋಡಿ.
ಯಾರು ಬೇಕಾದ್ರೂ ಬಂದು ಎಷ್ಟು ಪೀಸ್ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ನಿಮ್ಮನೆ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಎಂಗೇಜ್ಮೆಂಟ್ಸ್ ಅಂತ ಅಂದ್ಬಿಟ್ಟು ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿದ್ರು ಡೆಫಿನೆಟ್ ಆಗಿ ಚಿಕ್ಕಪೇಟೆಯಲ್ಲಿರುವಂಥ ಶುಭಲಕ್ಷ್ಮಿ ಸಿಲ್ಕ್ಸ್ನ ಮಿಸ್ ಮಾಡದೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ಇಲ್ಲೇ ಕೂಡ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಮಾಡೋದ್ರಿಂದ ನೀವು ಇಲ್ಲೇ ಸೈಜಸ್ ಅಥವಾ ಏನು ಹೇಳೋದು, ಇವರೇ ಇಲ್ಲಿ ಮೆಜರ್ಮೆಂಟ್ಸ್ ತೊಗೊತಾರೆ.
ಹೌದು ಹೌದು
ಆಬ್ವಿಯಸ್ಲಿ ವುಮನ್ ಇದ್ದಾರೆ ಇಲ್ಲಿ ಮೆಜರ್ಮೆಂಟ್ ತೊಗೊಳಕ್ಕೆ.
ಹೌದು
ಸೊ ನಿಮ್ಗೆ ಯಾವುದೇ ರೀತಿಯಾದ ಲೈಕ್ ಅನ್ಕಂಫರ್ಟಬಲ್ ಅಥವಾ ಡಿಸ್ಕಂಫರ್ಟಬಲ್ ಆಗೋದಿಲ್ಲ. ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ಫೈನಲಿ ನಾನ್ ನಿಮ್ಗೆ ಸೆಲೆಬ್ರಿಟಿ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಸಖತ್ celebrity saree, reception wearable bridal saree, beautiful saree, ಸಖತ್ತಾಗಿದೆ.
ಎಸ್,
ಇದ್ರ ಬೆಲೆ ಬಂದು ನಿಮಗೆ ಇದು ಕೂಡ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಒಂದು forty five fifty thousand rupees ವರೆಗೂ ವೆರೈಟೀಸ್ ಇದೆ.
ವೆರೈಟೀಸ್ ಇಂದ
ಸಖತ್ತಾಗಿದೆ ಮೇಡಮ್ ಸೆಲೆಕ್ಷನ್ಸ್. ಇದು ಒಂದಕ್ಕಿಂತ ಒಂದು ಸೂಪರ್ ಆಗಿ ಬರುತ್ತೆ ವೆರೈಟೀಸ್ ನೋಡಿ. ವೆರೈಟಿ ಆಗಿದೆ ಸಾರಿ,
ಇದು ಕೂಡ ನಮಗೆ ಸಿಲ್ಕ್ ಮಾರ್ಕ್ ಆಗಿರುತ್ತೆ.
ಎಲ್ಲ ಲೇಟೆಸ್ಟ್ ವೆರೈಟಿ. ಒಂದೊಂದು ಸಾರಿನೂ ಕೂಡ ನೀವು ಉಟ್ರೆ ಬಹಳ ಚೆನ್ನಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿರ್ತಕ್ಕಂಥ ವೆರೈಟೀಸು. ನಿಮಗೆ ಬೆಲೆ ಕೂಡ ತುಂಬಾ ರೀಸನಬಲ್ ಆಗಿ ಕೊಡ್ತಾ ಇದೀನಿ. ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅಪ್ ಟು ನಿಮ್ಗೆ ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಕೊಡ್ತೀನಿ.
ಎಸ್, ತುಂಬಾನೇ ಡಿಫ್ರೆಂಟ್ ಆಗಿರುವಂಥ ಸೀರೆಗಳಿದು. ಇದು ಬೇಕಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದೆ. ನನ್ನ ಕೇಳಿದ್ರೆ ಅಂದ್ರೆ the best varieties, ಒಂದಲ್ಲ ಎರಡಲ್ಲ ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಇದು ಮಾತ್ರ ಅಲ್ಲದೆ ಈ ಕಡೆ ನೀವು ನೋಡ್ತಾ ಇದ್ರ ಸಪ್ರೇಟ್ ರ್ಯಾಕೆ ಇಟ್ಟಿದ್ದಾರೆ. ಇಷ್ಟೊಂದು ವೆರೈಟೀಸ್ ನಿಮಗೆ ಎಲ್ಲೂ ಸಿಗೋಕ್ಕಿಲ್ಲ. ಸೊ ಹಾಗಿರ್ಬೇಕಾದ್ರೆ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವಿಡಿಯೋ ಕಾಲ್ ಮಾಡಿ, ಇನ್ ಕೇಸ್ ಫೋಟೋ ಸೆಂಡ್ ಮಾಡಿ ಅಂದ್ರೆ ಅದನ್ನು ಕೂಡ ಅವ್ರು ಮಾಡ್ತಾರೆ. ವಿಡಿಯೋ ಕಾಲ್ ಮಾಡಿ ನಿಮ್ಗೆ ನಿಧಾನ ಕೂಡ ಕಲೆಕ್ಷನ್ಸ್ಗಳನ್ನ ನೋಡ್ಬೋದು.
ಇದ್ರ ಜೊತೆನಲ್ಲಿ ನೋಡಿ ಇನ್ನೂ ಒಂದು ಮೇಡಮ್, ಇದು ಮೀನಾ ಟಿಶ್ಯೂ.
ಹಾಂ ಸರ್. ಹಾಂ,
ಟಿಶ್ಯೂನೆಲ್ಲ ವೆರೈಟಿ ವೆರೈಟಿ.
ಇದು ಕಡಿಮೆ ಪ್ರೈಸಲ್ಲಿ ನಮಗೆ ಸಿಗುತ್ತಲ್ಲ ಸರ್?
ಇದು ಬಂದು ಮೀನಾ ಟಿಶ್ಯೂ. ಹೌದು, ವೆರೈಟಿ ವೆರೈಟಿ ಸಿಕ್ಕತ್ತೆ.
ಹಾ
ಇದು ಬಂದು ಮೀನಾ ಟಿಶ್ಯೂ, ಇದನ್ನು ಕೂಡ ಸೆಲೆಕ್ಷನ್ಸ್ ಆಗಿದೆ.
ಇದು ಪ್ಯೂರ್ ಝರಿ ಇದೆ ಫ್ರೆಂಡ್ಸ್.
ಎಸ್,
ಇದಲ್ಲದೆ ನಮಗೆ ಬಡ್ಜೆಟ್ ಅಲ್ಲಿ ಬೇಕು ಅಂದ್ರೂ ಕೂಡ ನಿಮಗೆ ಲೈಕ್ ಅರೌಂಡ್ ಒಂದು ಫೈವ್ ತೌಸಂಡ್ ರುಪೀಸಲ್ಲಿ ಕೂಡ ಇದು ನಿಮಗೆ ಸಿಗುತ್ತೆ.
ಕೊಟ್ಟೆ ನಾನು ಬಿಫೋರ್ ನಿಮಗೆ five thousand rupees same imitate saree ನಿಮಗೆ ತೋರಿಸಿದೀನಿ ನಾನು.
ಹಾಂ, ಎಸ್, ಆಬ್ವಿಯಸ್ಲಿ.
ಅದು ಆಕ್ಚುಲಿ ನಾನು ನಿಮ್ಗೆ ಎವ್ರಿ ಡೇ ವಿಡಿಯೋ ಬರ್ತಾ ಇರ್ತದೆ ನಮ್ಮ ವಿಡಿಯೋ.
ಹ್ಮ್
ನಾನು ಅದಕ್ಕೋಸ್ಕರ ಪ್ರತಿ ದಿವಸ ನಿಮ್ಮ ಮನೆ ಮಾತಾಗಿರ್ತಕ್ಕಂಥ ನಿಮ್ಮ ಪ್ರಕಾಶ್ ಅವರು, ನಿಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಪ್ರಕಾಶ್ ಎವ್ರಿ ಡೇ ಬರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ, ಬನ್ನಿ, ಖರೀದಿ ಮಾಡಿ. ಸಖತ್ತಾಗಿದೆ ಸೆಲೆಕ್ಷನ್ಸ್. ಪ್ರತಿ ದಿವಸ ವಿಡಿಯೋದಲ್ಲೂ ಕೂಡ ನಿಮಗೆ ತೋರಿಸ್ತಾ ಇರ್ತೀವಿ ನೋಡಿ.
ಧ್ಯಾನ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್
ಸೊ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸ್ಗಳು ಇದಾಗಿರುತ್ತೆ.
ಎಲ್ಲ ಬಂದು ನಿಮ್ಗೆ tissue sarees, celebrity sarees, beautiful item.
ಹಾಂ,
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು ಫಿಫ್ಟಿ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳು ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
thank you so much sir.